ಕನ್ನಡನೇ ಇದು, ಕನ್ನಡ ಕನ್ನಡ ಅಂತ ಒಬ್ರು ಕನ್ನಡನೇ ಇದು. ಹಾಕೊಂಡು ಮನವಿ ಪತ್ರ ಕೊಟ್ಟಿದ್ರು ಹೆಂಗೆ ಬೇರೆ ಭಾಷೆ ಹಾಕ್ತೀರಾ? ಬೇಡ, ಈ ಹೇಳಿಕೆಗಳು ಕನ್ನಡಿಗರ ಮೇಲೆ ಮಾಡಬೇಡಿ. ಆಗ್ಲೇ ಮನವಿ ಕೊಟ್ಟಿದೀವಿ, ಕೊಟ್ಟಿಲ್ಲ ಅಂದ್ರೆ ಎರಡನೇ ಮಾತು. ಮನವಿ ಕೊಟ್ಟಿದ್ದೀವಿ.
ಒಂದೂವರೆ ತಿಂಗಳಿಂದ ನಾನು ಮನವಿ ಕೊಟ್ಟಿದ್ದೀನಿ.
1.5 ತಿಂಗಳ ಹಿಂದೆ ಕೊಟ್ಟಿರೋದು, ನಿನ್ನೆ ಮೊನ್ನೆ ಅಲ್ಲ, 1.5 ತಿಂಗಳಿಂದ ನಾವು ಕೊಟ್ಟಿರೋದು.
ಕನ್ನಡ
ಒಂದು
ಒಬ್ರು ಮಾತಾಡ್ರು.
ಸರ್, ಮೋಹನ್ ಸರ್ ಬನ್ನಿ ಇಲ್ಲಿ. ನಿಮ್ಗೆ ತಾನೇ ನಾನು ಮನವಿ ಕೊಟ್ಟಿದ್ದು. ಎಷ್ಟ್ ತಿಂಗ್ಳಾಯ್ತು ಸರ್ ಕೊಟ್ಟಿ? 1.5 ತಿಂಗ್ಳು ಆಯ್ತಾ ಆಗಿಲ್ವಾ? 1.5 ತಿಂಗ್ಳು ಆಯ್ತಾ ಆಗಿಲ್ವಾ ಸರ್? ಎಲ್ ಕನ್ನಡ, ಇದು ಕನ್ನಡನ ಇವಾಗ ಹೋಗಿದ್ದು ಲೈವ್ ಅಲ್ಲಿ ಓಡ್ತಾ ಇದೆ ಕನ್ನಡ ಸಂಘ, ಅದು ಲೈವ್ ಓಡ್ತಾ ಇದೆ ಕನ್ನಡ ಸಂಘ ಅಲ್ಲ ಅದು ಕನ್ನಡ ಸಂಘ. ಏಯ್ ಮೇಡಮ್ ನೀವು ದಯವಿಟ್ಟು ಸರ್, ಹೆಂಗ್ ಸರ್ ಇವಾಗ ನಾನು ಹೊರ ರಾಜ್ಯಕ್ಕೆ ಹೋದ್ರೆ ಕನ್ನಡದ ಮಕ್ಕಳು ಓದ್ತಾ ಇರ್ತಾರೆ, ಹಾಡಾಕದ್ ಬಿಟ್ಬಿಡ್ತೀರಾ?
ಅದು ಕನ್ನಡ ಸಾಂಗ್ ಹಾಕ್ತಾರಾ?
ಸರ್ ನಿಜವಾಗ್ಲು ನಿನ್ ಜಾಗದಲ್ಲಿ ಹೈಸ್ಕೂಲ್ ಮಕ್ಳು ಇದ್ದಿದ್ರೆ ಸ್ಟೇಜ್ ಮೇಲೆ ಹೋಗತ್ತಿ ನಿಲ್ಲಿಸ್ತಾ ಇದ್ರಿ.
ಒಂದು ಕನ್ನಡ ಸಾಂಗ್ ಹಾಕ್ತಾರ ಅಲ್ಲಿ?
ಚಿಕ್ಕ ಮಕ್ಳು ಅನ್ಬಿಟ್ಟು ನಾವು ಮರ್ಯಾದೆ ಕೊಡ್ತಾ ಇದ್ವಿ. ಹೇಳಿ ಸರ್, ನೀವು ಕಲ್ಸಿ ಕಲಿಕೆಗೆ ಅಡ್ಡ ಬರ್ತಾ ಇಲ್ಲ, ನಾವ್ ಬರ್ತಾ ಇರೋದು ಹೇಳಿಕೆಗೆ. ಮಕ್ಕಳಿಗೆ ಕನ್ನಡದ ಅಭಿಮಾನ ತುಂಬಬೇಕಾಗಿರೋದು ಸ್ಕೂಲ್ಗಳ ಕೆಲ್ಸ. ನೀವು ದಯವಿಟ್ಟು ಕನ್ನಡ ಅಭಿಮಾನ ತುಂಬುವಂತ ಕೆಲಸ ಮಾಡಿ. ಇದೆಲ್ಲ ದಯವಿಟ್ಟು ಬೇಡ ಸರ್.
ಹೊರ ಭಾಷೆನ ನೀವು ಆಡಿಸ್ತಾ ಇರೋದು ಸಾರ್ವಜನಿಕರು ನೋಡ್ತಾ ಇರ್ತಾರೆ. ನಿಮ್ಮಿಂದ ಇವಾಗ ಅವರು ಹಂಗೆ ಹಂಗೆ ಮಾಡ್ತಾರೆ. ನೆಕ್ಸ್ಟ್ ಇನ್ನೊಂದು ಸ್ಕೂಲ್ ಹಂಗೆ ಮಾಡುತ್ತೆ.
ಎಲ್ಲಿ ಪ್ರಿನ್ಸಿಪಲ್ ನ ಕರೀರಿ, ಪ್ರಿನ್ಸಿಪಲ್ ಎಲ್ಲಿ? ಪ್ರಿನ್ಸಿಪಲ್ ಅವ್ರನ್ನ ಕರೀರಿ ಸರ್. ಸರ್ ಬನ್ನಿ ಇಲ್ಲಿ. ಕೈ ಕೊಡಿ, ಕೈ ಕೊಡಿ, ಫಸ್ಟ್ ನೀವು ಕೈ ಕೊಡಿ ಸರ್. ನಿಮ್ಮಂತವ್ರ ಬನ್ನಿ ಸರ್. ಇವಾಗ ಕನ್ನಡ ಶಿಕ್ಷಕರು ಹೊರ ರಾಜ್ಯಕ್ಕೆ ನಾವು ಹೋದ್ರೆ ನಮ್ಮ ಹಾಡುಗಳು ಅವ್ರು ಹಾಕ್ತಾರಾ ಹೇಳಿ? ಯಾ ಸರ್? ಸರ್ ಎಲ್ಲಿದೆ ರಾಷ್ಟ್ರ ಭಾಷೆ? ಸಂವಿಧಾನದಲ್ಲೇ ಇಲ್ಲ ಹಿಂದಿ ರಾಷ್ಟ್ರ ಭಾಷೆ ಅಂತ. ಸಂವಿಧಾನದಲ್ಲೇ ಇಲ್ಲ ಸರ್ ಹಿಂದಿ ರಾಷ್ಟ್ರ ಭಾಷೆ ಅಂತ. 2006ರಲ್ಲಿ, ಒಂದ್ ನಿಮಿಷ ನಾನು ಹೇಳೋದ್ ಕೇಳಿ, 2006ರಲ್ಲಿ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ. ಕೈ ಎತ್ತ ನೀನು. ರಾಷ್ಟ್ರ ಭಾಷೆ ಅಲ್ಲ ಹಿಂದಿ, ಹಿಂದಿ ರಾಷ್ಟ್ರ ಭಾಷೆ ಅಲ್ಲ, ಹಿಂದಿ ರಾಷ್ಟ್ರ ಭಾಷೆ ಇಲ್ಲ, ಹಿಂದಿ ರಾಷ್ಟ್ರ ಭಾಷೆ ಅಲ್ಲ ಸರ್. ಹಿಂದಿ ರಾಷ್ಟ್ರ ಭಾಷೆ ಅಲ್ಲ. ಹಿಂದಿ ರಾಷ್ಟ್ರ ಭಾಷೆ ಅಲ್ಲ. ಎಲ್ಲಿದೆ? ಹಿಂದಿ ನ್ಯಾಷನಲ್ ಲ್ಯಾಂಗ್ವೇಜ್ ಎಲ್ಲಿದೆ? ಯಾರು ಹೇಳಿದ್ದಾರೆ?
ವಿಡಿಯೋನ ಲೈಕ್ ಮಾಡ್ತಾ ಇದ್ದೀನಿ.
ಆಫ್ ಮಾಡಿಸ್ಕೊಳ್ಳಿ ದಯವಿಟ್ಟು. ನಿಮ್ಮ ಮರ್ಯಾದೆ.